ನಾನು ಸಹಿತ ದಲಿತ ಸಮಾಜದ ವ್ಯಕ್ತಿಯಾಗಿದ್ದೆ. RSSನ ಕಾರ್ಯಾಲಯಕ್ಕೆ ಹೋಗಿ ಅಲ್ಲಿ ಭಾರತ ಮಾತೆಯ ಒಂದು ಫೋಟೋ ಬಿಟ್ಟರೆ ಬೇರೇನೂ ಇರಲಿಲ್ಲ. ಅವರ ಕೆಲಸ ಒಂದೇ, ಈ ದೇಶದ ರಕ್ಷಣೆ, ಸಾಮರಸ್ಯವನ್ನು ಮೂಡಿಸುವುದು ಜನರಲ್ಲಿ, ಇದರಲ್ಲಿ ಸ್ವಾರ್ಥ ಇಲ್ಲ. ಈಗ ಹೇಳಿಕೆ ಕೊಡೋರು ಒಂದು ಆಲೋಚನೆ ಮಾಡಬೇಕು, RSSನಿಂದ ಏನು ಕೆಟ್ಟದಾಗಿದೆ, ಏನು ಒಳ್ಳೆಯದಾಗಿದೆ ಅನ್ನೋದನ್ನು ನೀವು ಎಲ್ಲೋ ದೂರದಿಂದ ಕುಳಿತು ನೋಡುವುದು ತಪ್ಪಾಗ್ತದೆ. ಯಾವುದೇ ವರ್ಗ ಸಂಘರ್ಷ ಇಲ್ಲದೆ ಈ RSS ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಘಟನೆ ಆಗಿದೆ. ಇಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ 100 ವರ್ಷ. ಈ 100 ವರ್ಷದ ಸಂಭ್ರಮಾಚರಣೆಯಲ್ಲಿ ಈ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆರವರು RSSನ ಕಾರ್ಯಕ್ರಮ ಸರ್ಕಾರಿ ಜಾಗದಲ್ಲಿ ಬ್ಯಾನ್ ಮಾಡಬೇಕು, ಅವರ ಕಾರ್ಯಕ್ರಮಗಳನ್ನು ಎಲ್ಲೂ ಮಾಡಬಾರ್ದು ಅನ್ನೋದನ್ನು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರುವುದು ಚರ್ಚೆ ಆಗ್ತಿರೋ ವಿಷಯ. ಮೊದಲಿಗೆ RSS ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅನ್ನೋ ಬಗ್ಗೆ ನಾವು ತಿಳ್ಕೋಬೇಕಾಗ್ತದೆ. ನಾನು ಸಹಿತ ದಲಿತ ಸಮಾಜದ ವ್ಯಕ್ತಿಯಾಗಿದ್ದೇನೆ. ನನಗೂ ಸಹಿತ RSS ಬಗ್ಗೆ ಅನೇಕ ಪ್ರಶ್ನೆಗಳಿತ್ತು. ಆ ಪ್ರಶ್ನೆಗಳನ್ನು ನಿವಾರಣೆ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದ RSSನ ಕಾರ್ಯಾಲಯಕ್ಕೆ ಹೋಗಿ ನೇರವಾಗಿ ಹೋಗ್ತೇನೆ. ಅಲ್ಲಿ ಹೋಗಿ ಒಳಗಡೆ ಎಲ್ಲ ನೋಡ್ತೇನೆ. ನೋಡಿದಾಗ ಅಲ್ಲಿ ಭಾರತ ಮಾತೆಯ ಒಂದು ಫೋಟೋ ಬಿಟ್ಟರೆ ಬೇರೇನೂ ಇರಲಿಲ್ಲ. ಹಾಗೆಯೇ ಅಲ್ಲಿಯ ಪ್ರಚಾರಕರ ಜೊತೆ ಕೆಲವೊಂದು ವಿಷಯಗಳ ಬಗ್ಗೆ RSS ಬಗ್ಗೆ ಚರ್ಚೆ ಕೂಡ ನಡೆಸ್ತೇನೆ. ಮತ್ತು ಅನೇಕ ಕಾರ್ಯಕ್ರಮಗಳು ಕೂಡ ನಾನು ಖುದ್ದಾಗಿ ಹೋಗಿ ಭೇಟಿ ಕೊಟ್ಟು ವಿಚಾರಧಾರೆಗಳನ್ನು ತಿಳ್ಕೊಂಡಿದ್ದೇನೆ. RSS ಬಗ್ಗೆ ನನಗೆ ಗೊತ್ತಿರತಕ್ಕಂಥ ಪ್ರಮುಖ ಅಂಶಗಳೆಂದರೆ, ಮೊದಲಿಗೆ ಶಿಸ್ತು ಕಲಿಸ್ಕೊಡ್ತದೆ. ಈ ದೇಶದ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಪ್ರಯತ್ನ ಪಡ್ತದೆ. ಈ ದೇಶದಲ್ಲಿ ದೇಶಭಕ್ತಿಗೋಸ್ಕರ ಮಕ್ಕಳಲ್ಲಿಂದ ದೊಡ್ಡವರವರೆಗೂ ದೇಶಭಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಅದು ಕೆಲಸಗಳನ್ನು ಮಾಡ್ತದೆ. ಈ RSS ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತದೆ. ಬುಡಕಟ್ಟು ಕ್ಷೇತ್ರ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ತನ್ನ ಸೇವೆಯನ್ನು ಮಾಡ್ತದೆ. ಈ ಕ್ಷೇತ್ರಗಳಲ್ಲಿ ಸೇವೆ ಮಾಡುವಂಥವ್ರು ಯಾರಂತಂದರೆ ವಕೀಲರಿದ್ದಾರೆ, ವೈದ್ಯರಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಸಮಾಜವನ್ನು ಮುನ್ನಡೆಸುವಂಥ ಗಣ್ಯ ವ್ಯಕ್ತಿಗಳಿದ್ದಾರೆ. ಅವರ ಕೆಲಸ ಒಂದೇ, ಈ ದೇಶದ ರಕ್ಷಣೆ, ಸಾಮರಸ್ಯವನ್ನು ಮೂಡಿಸುವುದು ಜನರಲ್ಲಿ, ಎಲ್ಲ ವರ್ಗದವರ ಜೊತೆ ಸಮಾನತೆಯನ್ನು ಸೃಷ್ಟಿ ಮಾಡುವುದು, ಈ ದೇಶದ ರಕ್ಷಣೆಗೆ ನಿಂತ್ಕೊಳ್ಳೋದು, ಹೀಗೆ ಹತ್ತು ಹಲವಾರು ವಿಧ ವಿಧವಾದ ಕಾರ್ಯಕ್ರಮಗಳನ್ನು ರೂಪಣೆ ಮಾಡಿಕೊಂಡು ಈ ದೇಶ ರಕ್ಷಣೆಗೆ ಮಾಡ್ತದೆ. ಅದಕ್ಕೆ ಈ ದೇಶದ ಹುಟ್ಟಿದಂಥ RSS ಸುಮಾರು ಇಡೀ ಪ್ರಪಂಚಾದ್ಯಂತ 156 ದೇಶಗಳಲ್ಲಿ ಈ ಸಂಘಟನೆ ಇದೆ ಅಂದರೆ ಪ್ರಪಂಚದ ಅತ್ಯಂತ ದೊಡ್ಡ ಸಂಘಟನೆ. ಇದರಲ್ಲಿ ಸ್ವಾರ್ಥ ಇಲ್ಲ. ಈಗ ಹೇಳಿಕೆ ಕೊಡೋರು ಒಂದು ಆಲೋಚನೆ ಮಾಡಬೇಕು, RSSನಿಂದ ಏನು ಕೆಟ್ಟದಾಗಿದೆ, ಏನು ಒಳ್ಳೆಯದಾಗಿದೆ ಅನ್ನೋದನ್ನು ನೀವು ಎಲ್ಲೋ ದೂರದಿಂದ ಕುಳಿತು ನೋಡುವುದು ತಪ್ಪಾಗ್ತದೆ. ನೀವು ಒಳಹೊಕ್ಕು ಹೊರಗಡೆ ಇಂದ ನೋಡ್ದಿರ ಒಳಹೊಕ್ಕು ಅದರ ಕಾರ್ಯವೈಖರಿ ಏನು, ಅದರ ವಿಚಾರಧಾರೆ ಏನು ಅನ್ನೋದನ್ನು ಒಳಗಡೆಯಿಂದ ನೋಡಿದ್ರೆ ಮಾತ್ರ ಗೊತ್ತಾಗೋದು. ಇವತ್ತು ಏನೂ ಮಾತಾಡ್ದಿರ 100 ವರ್ಷದ ಸಂಭ್ರಮಾಚರಣೆಯಲ್ಲಿರುವಾಗ ಅದನ್ನು ಅಧೈರ್ಯಪಡಿಸಲು ಅಥವಾ ಈ ಕಾರ್ಯಕ್ರಮದ ಮನಸ್ಸುಗಳು ಬೇರೆ ಕಡೆ ತಿರುಗಲು ನೀವು ಹೇಳಿಕೆಗಳನ್ನು ಕೊಡೋದು ತಪ್ಪಾಗ್ತದೆ. ನೀವು ಈ RSS ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಬೇಕಾದರೆ ನೀವು ಒಳಹೊಕ್ಕು ಬರಬೇಕು, ವಿಚಾರ ತಗೊಳ್ಬೇಕಾಗ್ತದೆ. ಈ ಸಂಘಟನೆಯಿಂದ ದೇಶದ ರಕ್ಷಣೆಗೆ ಮತ್ತು ಶಿಸ್ತು, ಸಂಯಮ, ಎಲ್ಲರ ಜೊತೆ ಸಮಾನತೆ, ಎಲ್ಲ ವರ್ಗದವ್ರನ್ನ ಜೊತೆ ಕೂಡ್ತದೆ. ದಲಿತ ಕಾಲೋನಿಗಳಿಗೆ ಹೋಗ್ತದೆ, ಅವರ ಮನೆಯಲ್ಲಿ ಕೂತ್ಕೊಳ್ತದೆ, ಅವರ ಮನೆಯಲ್ಲಿ ಅವ್ರನ್ನ ಶಿಸ್ತನ್ನು ಕಲಿಸ್ತದೆ, ಅವರ ಧ್ವನಿ ಇಲ್ಲದವ್ರಿಗೆ ಧ್ವನಿ ಆಗ್ತದೆ. ಇಂಥ ಒಂದು ಸಂಘಟನೆಗೆ ನಮ್ಮೆಲ್ಲರ ಬೆಂಬಲ ಖಂಡಿತ ಇದೆ. ಈ RSS ಬಗ್ಗೆ ಸಂಪೂರ್ಣವಾಗಿ ಯಾರೇ ಆಗಿರಲಿ ಮಾಹಿತಿಯನ್ನು ತಿಳಿದರೆ ಅವರು ಇನ್ನೊಂದು ವಿಷಯವಾಗಿ ಆ ವಿಚಾರವನ್ನು ತಿಳಿದೇ ಮಾತಾಡಲಿಕ್ಕೆ ಅವಕಾಶನೇ ಬರೋದಿಲ್ಲ. ಆದ್ದರಿಂದ ಇದನ್ನು ಟೀಕೆ ಮಾಡುವಂಥ ಎಲ್ಲರಿಗೂ ಹೇಳೋದು ಒಂದೇ, RSS ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡ್ರೆ ನಂತರ ನೀವೇ ಗೊತ್ತಾಗುತ್ತೆ ನಿಮಗೆ ವಿಷಯ. ಆದ್ದರಿಂದ ಈ ದೇಶದ ರಕ್ಷಣೆಗೆ RSS ಪ್ರಮುಖ ಪಾತ್ರ ವಹಿಸಿರೋದ್ರಿಂದ ಈ RSS ಬಗ್ಗೆ ನಮ್ಮ ಸಂಪೂರ್ಣ ಎಲ್ಲ ಸಂಘಟನೆಗಳವರು ಬೆಂಬಲ ಇದೆ, ನಮ್ಮ ಬೆಂಬಲ ಕೂಡ ಇದಕ್ಕಿದೆ.